ಎಲ್ಲರಿಗೂ ನಮಸ್ಕಾರ. ವರ್ಣಕಲಾ ನಿಕೇತನ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾವು ಧರ್ಮವರಂಗೆ ಬಂದಿದ್ದೀವಿ. ನಮ್ಮ ಬೆಂಗಳೂರಿಂದ ಧರ್ಮವರಮು ಸುಮಾರು ಒಂದು ನೂರ ಎಂಬತ್ತೈದು ಕಿಲೋಮೀಟರ್ ಇದೆ. ಇಲ್ಲಿ ಆಂಧ್ರ ಪ್ರದೇಶ್ಗೆ ಒಂದು ಏನಂತಾರೆ ಸಿಲ್ಕ್ ಹ್ಯಾಂಡ್ಲೂಮ್ಸ್ ಒಂದು ಸೆಂಟರ್ ಪಾಯಿಂಟ್ ಅಂದರೆ Dharmavaram. ಇಲ್ಲಿ ಸುಮಾರು ಮೊದಲ ಕಾಲದೆಲ್ಲ ಒಂದು ಲಕ್ಷಗಳಲ್ಲಿ ಇರುವ ನಂಬರ್ ಈಗ ಸಾವಿರಗಳೇ, ಅಂದರೆ ಇಪ್ಪತ್ತು ಸಿ ಸಾವಿರ ಆಚು ಆಸ್ಪಾಸ್ ಆ ಥರ ಇದೆ ನಂಬರ್. ಭಾಳ ಇಳಿಕೆಗೆ ಬಂದಿದೆ. ಕಾರಣ ಅಷ್ಟೇ, ಎಲ್ಲರಿಗೂ ಪವರ್ ಲೂಮ್ಸ್ ಕಡೆ ಒಲವು, ಹ್ಯಾಂಡ್ಲೂಮ್ಸ್ ಕಡೆ ಸ್ವಲ್ಪ ಕಮ್ಮಿ ಬರ್ತಾ ಇರೋದರಿಂದ ಈಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಷ್ಟೇ ಇಲ್ಲಿರೋದು. ಅದರಲ್ಲೂ ಸಹ ಇಲ್ಲಿ ಒಂದು ಸ್ಪೆಷಲ್ ವೀವರ್ಸ್ ಹತ್ರ ನಾನು ಬಂದಿದ್ದೀನಿ. ಇವರು ಮೂವತ್ತೈದು ವರ್ಷದಿಂದ ಇದ್ದಾರೆ. ಆದರೆ ಮೂವತ್ತೈದು ವರ್ಷ ಅಂದರೆ ಮಾಮೂಲು, ಅದು ಏನೋ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆದರೆ ಇವರ ಸೀರೆಗಳಲ್ಲಿ ಚಿನ್ನದ ಸೀರೆಗಳು ಅಂತಲೇ ಫೇಮಸ್ಸು. ಇವರ ವೀವಿಂಗ್ ಮಾಡೋದೆಲ್ಲ ಸೀರೆಗಳನ್ನು ಹ್ಯಾಂಡ್ಲೂಮ್ ಆಗಿರುತ್ತೆ. ಪ್ಲಸ್ ಅದರ ಜೊತೆ ಅವರು ಚಿ ಚಿನ್ನದನ್ನು ಮಿಕ್ಸ್ ಮಾಡಿ, ಅಂದರೆ ಒಂದು ಸಿಲ್ಕ್ಗೆ ಚಿನ್ನದ ಲೇಪನವನ್ನು ಆಗಿರುವಂತಹ ಒಂದು ಥ್ರೆಡ್ಡಿಂದ ಸೀರೆಗಳನ್ನು ನೇಯೋದ್ರಲ್ಲಿ ಬಹಳ ಹೆಸರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ವೆರೈಟೀಸ್ ಇದೆ ಇದು. ನನಗಂತೂ ಬಹಳ ಕುತೂಹಲ, ಚಿನ್ನದ ಸೀರೆಗಳ ಹೇಗಿರುತ್ತೆ, ಅದರ ಬೆಲೆ ಹೆಂಗಿರುತ್ತೆ. ಅದು ಮುಖ್ಯವಾಗಿ ಈ ಮದುವೆ ಹುಡುಗ ಹುಡುಗಿಗೆ ಅಂತ ತುಂಬ ಸ್ಪೆಷಲಾಗಿ ಮಾಡ್ತಾರೆ ಇಲ್ಲಿ. ನನಗೆ ನೋಡಬೇಕು ಅಂತ ಭಾಳ ಖುಷಿ ಇದೆ. ನೋಡೋಣ ಚಿನ್ನದ ಸೀರೆಗಳು ಹೇಗಿರುತ್ತೆ, ಅವ್ರನ್ನ ಮಾಲೀಕರನ್ನ ಭೇಟಿ ಮಾಡಿ. ಈ ವೀವರು ಕನ್ನಡ ಬರದೇ ಇರೋ ಕಾರಣ ಎಲ್ಲ ನಾನು ನಿಮಗೆ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಬನ್ನಿ, ಅವ್ರನ್ನ ಭೇಟಿ ಮಾಡಿ ವಿವರ ತಿಳ್ಕೊಂಡು ಬರೋಣ. ಬನ್ನಿ. ನಮಸ್ತೆ ಅಣ್ಣ.
ನಮಸ್ತೆ ಮೇಡಮ್.
ಮಾ ನಮ್ಮ ವರ್ಣಕಲಾ ನಿಕೇತನ ಚಾನಲ್ಗೆ ತಮಗೆ ಆದರದ ಸ್ವಾಗತ.
Okay, thank you madam.
Okay ವೀಕ್ಷಕರೇ, ಇಲ್ಲಿ ನಾವು ಧರ್ಮವರದಲ್ಲಿ ಇವರು Krishna Reddy ಅಂತ ಇದರ ಮಾಲೀಕರು, ವೀವರು. ಇವರು ತುಂಬ ಸುಮಾರು ಮೂವತ್ತೈದು ವರ್ಷಗಳಿಂದ ಇದರ ಸಾಧನೆಯಲ್ಲಿ ತೊಡಗಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಪ್ಯೂರ್ ಅಂದರೆ ಪ್ಯೂರ್, ಅದರಲ್ಲಿ ಮಾತ್ರ ಸಂದೇಹ ಇರೋದಿಲ್ಲ. ಪ್ಯೂರ್ ಸಿಲ್ಕ್ ಇರುತ್ತೆ. ಅದರ ಕೋಟಿಂಗ್ ಅಂದರೆ ಗೋಲ್ಡ್ ಅಂದರೆ ಗೋಲ್ಡು, ಸಿಲ್ವರ್ ಅಂದರೆ ಸಿಲ್ವರ್, ಆ ಥರ ಕೋಟಿಂಗ್ ಬಂದಿರುವಂಥ ವಿಶೇಷವಾದಂಥ ಸೀರೆಗಳು. ಎಸ್ಪೆಷಲಿ ಇದು ಬ್ರೈಡಲ್ಗಂತಾನೆ ಒಂದು ಒಂದು ಕುಟೀರ ಅಂತ ಹೇಳ್ಬೋದು. ಅಷ್ಟು ಚೆಂದ ಇರುತ್ತೆ. ಮದುವೆ ಹುಡುಗಿಗೆ ಮಾತ್ರ ಹೇಳಿ ಮಾಡಿಸ್ದಂಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಹಾಗಾಗಿ ಅವರ ಸೀರೆಗಳ ಒಂದು ವೀವರ್ಸ್ ಏನಿದ್ದಾರೆ ಇಲ್ಲಿಗೆ ಬಂದಿದ್ದೇನೆ. ಬನ್ನಿ, ಇಲ್ಲೆಲ್ಲ ಸುಮಾರು ಸೀರೆಗಳು ನಿಮ್ಗೆ ಹೇಳ್ತಾ ಇರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂತಂದರೆ ಇಲ್ಲೆಲ್ಲ ಸೆಂಟ್ರಲ್ ಬಂದಿರೋದೆಲ್ಲ ಗೋಲ್ಡ್ ಪ್ಲೇಟೆಡ್ ಪ್ಯೂರ್ ಸಿಲ್ಕ್ನಲ್ಲಿ ವೀವಿಂಗ್ ಆಗ್ತಾ ಇರುವಂಥ ಸುಂದರವಾದ ಸೀರೆಗಳು. ಮತ್ತು ಇನ್ನೊಂದು ಇಲ್ಲಿ ವಿಶೇಷ ಏನಂತಂದರೆ, ಧರ್ಮವರಂನಲ್ಲಾದರೆ ಪ್ಲೈನ್ ಎಲ್ಲ ಎಲ್ಲ ಏನಂದರೆ ಬಾರ್ಡರು, ಸೆರಗು, ಬಾಡಿ ಮೂರೂ ಸಹ ಒಂದೇ ಸಲ ವೀವ್ ಮಾಡ್ಕೊತಾ ಹೋಗ್ತಾರೆ. ಆದರೆ ಇಲ್ಲಿ ಮಾತ್ರ ಇವರು ಕಂಚಿನಲ್ಲಿ ನೇಯಿರುವಂತಹ ಒಂದು ಶೈಲಿಯನ್ನೇ ಫಾಲೋ ಆಗ್ತಾರೆ. ಅಂದರೆ ಬಾರ್ಡರ್ ಬೇರೆ ಥರ ವೀವ್ ಮಾಡ್ಕೊತಾರೆ, ಬಾಡಿ ಒಂದ್ಸಲ ವೀವ್ ಮಾಡ್ತಾರೆ, ಸೆರಗು ಮಾಡ್ಕೊತಾರೆ. ಇದೆಲ್ಲ ಕಂಪ್ಲೀಟ್ ಆದ ನಂತರ ಇವ್ರೇನು ಮಾಡ್ತಾರೆ, ಈ ಎಲ್ಲದನ್ನು ಈ ಬಾಡಿಗೆ ಜಾಯಿಂಟ್ ಮಾಡ್ಕೊತಾ ಬರ್ತಾರೆ. ನೀವು ಗಮನಿಸ್ಬೋದು, ಕಂಚಿ ಸೀರೆಗಳೆಲ್ಲ ಅದೆಲ್ಲ ಇರುತ್ತೆ. ಹಾಗಾಗಿ ಇದು ಪ್ಯೂರ್ ಒಂದು ಅಥೆಂಟಿಕ್ ಕಂಚಿ ಶೈಲಿನಲ್ಲಿ ತಯಾರಾಗುವಂತಹ ಬ್ರೈಡಲ್ ಗೋಲ್ಡ್ ಸ್ಯಾರೀಸ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ತುಂಬ ಚೆನ್ನಾಗಿ ಅವರು ಪರಿಣಿತರು, ಅಂದರೆ ಎಕ್ಸ್ಪೀರಿಯನ್ಸ್ ಇರುವ ಒಂದು ವ್ಯೂವರ್ಸೇ ಇದ್ದಾರೆ. ಅವರಿಂದ ಇವರು Krishna Reddy ಅನ್ನೋರು ತುಂಬ ಸೀರೆಗಳನ್ನು ಮಾಡಿ ಒಳ್ಳೆ ಹೆಸರು ಮಾಡಿದ್ದಾರೆ. ದೇಶ ವಿದೇಶಗಳಲ್ಲೂ ಹೋಗ್ತಾ ಇದೆ, ನಮ್ಮ ಇಂಡಿಯಾದಲ್ಲೂ ಎಲ್ಲ ಹಾಕ್ತಾ ಇದೆ. ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ಆ ಸೀರೆಗಳು ನೋಡ್ಬೇಕಂತ ಖುಷಿ ಇದೆ. ಬನ್ನಿ ಅಲ್ಲೆಲ್ಲ ನೋಡಿಕೊಂಡು ಬಂದ್ಬಿಡೋಣ ಸೀರೆಗಳು ಹೇಗಿದೆ ಅಂತ. ಅಣ್ಣ, ఇప్పుడు మీ వీవింగ్ అంటే లూమ్స్లో తయారైన చీరలను చూపిస్తాం మన వీక్షక వీక్షకులకందరికీ.
మేడం okay madam. Okay,
చెప్పండి నా ఫస్ట్ మనము ఈ ఎల్లో చీర అంటే ಅಂದರೆ ವೀಕ್ಷಕರ ಈಗ ನೋಡಿ, ಇದು ಪ್ಯೂರ್ ಸಿಲ್ಕ್ಗೆ ಗೋಲ್ಡ್ ಪ್ಲೇಟೆಡ್ ಸಿಲ್ಕ್ ಒಂದು ಇದು ಎಲ್ಲ ಸೇರಿಕೊಂಡು ಈ ಥರ ಡಿಸೈನ್ ಆಗಿರೋದು ಎಷ್ಟು ಎಕ್ಸಲೆಂಟ್ ಇದೆ ಅಂತಂದರೆ, ಇದು ನೋಡಿ, ಇದು ಕಲರ್ ಕಾಂಬಿನೇಷನ್ಸ್ ಆಗಲಿ, ಒಂದು ವೀವಿಂಗ್ ಕ್ಲಾಸಿ ಲುಕ್ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ವೀವಿಂಗು, ವರ್ಕ್ಮೆನ್ಶಿಪ್ಪು ಇದೆಲ್ಲ ಬಹಳ ಚೆಂದ ಇದೆ. ನಾನು ಅದೇ ಚಿನ್ನದ ಸೀರೆ ನೋಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ ಆಸೆಯಿಂದ. ಭಾಳ ಚೆನ್ನಾಗಿದೆ ನೋಡಿ, ಇದು ಅಷ್ಟು ಖುಷಿಯಾಗುತ್ತೆ. ಇದು ಯಾಕಂತಂದರೆ ರೇಟ್ ಇಲ್ಲಿ ನಾನು ಮೆನ್ಷನ್ ಮಾಡ್ತಾ ಇಲ್ಲ, ಯಾಕಂತಂದರೆ ಇದು ತುಂಬ ಕಡೆ ಹೋಗುತ್ತೆ, ಮಾರ್ಕೆಟಿಂಗ್ನವ್ರಿಗೆ, ಹೋಲ್ಸೇಲ್ನವ್ರಿಗೆ ಎಲ್ಲರಿಗೂ ತುಂಬ ತೊಂದರೆ ಆಗಿರೋದ್ರಿಂದ ನಾನಿಲ್ಲಿ ರೇಟ್ಸ್ ಅಂತೂ ಇಲ್ಲಿ ಮೆನ್ಷನ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಒಪ್ಪಂದದ ಮೇಲೇ ಇವರು ವೀಡಿಯೋ ತೆಗಿಲಿಕ್ಕೂ ನಾನು ಬಂದಿರೋದು. ಇಲ್ಲಿ ನೋಡಿ, ಇದು ಎಷ್ಟು ಚೆಂದ ಇದೆ, ತುಂಬಾ ಚೆನ್ನಾಗಿದೆ. ನಮಗೆ ರೇಟು ಬೇಕಾದರೆ ನೀವು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಆದರೆ ಸೀರೆ ನೋಡೋ ಅಂದ ಅಷ್ಟು ಚೆಂದ ಇದೆ, ಎಲ್ಲರಿಗೂ ತೋರಿಸೋಣ, ಎಲ್ಲರೂ ಖುಷಿ ಪಡ್ತೀರಾ ಅಂತ ನಾನು ಇಲ್ಲಿ ತೆಗಿತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅದು ಬಣ್ಣ ಬಂಗಾರದ ಬಣ್ಣದಲ್ಲಿ ತುಂಬ ಚೆನ್ನಾಗಿದೆ ವೀಕ್ಷಕರೇ ಇದು. ಅಲ್ಲ, ಇದು ಇದು తయారు చేయడానికి ఎన్ని రోజులు సమయం పడుతుంది?
ఓ ఓ టెన్ డేస్ పడుతుంది మేడం.
ಓಹೋ, ಈ ಒಂದು ಸೀರೆ ಮಾಡಲಿಕ್ಕೆ ಇದು ಟೆನ್ days ತಗೊಳುತ್ತಂತೆ.
Ten days ten days border వచ్చేసి maroon red,
ಹ್ಞೂ ತುಂಬ ಚೆನ್ನಾಗಿ ಇದು ಮೆರೂನ್ ಅಂತ ಫುಲ್ಲೂ ಹೇಳಲಿಕ್ಕಾಗಲ್ಲ, ಒಂಥರ ಮೆಜಂತಾ ಪಿಂಕ್ಗೆ ಅದು ಗೋಲ್ಡ್ ಮಿಕ್ಸ್ ಆಗಿರೋದಕ್ಕೆ ರಾಯಲ್ ಲುಕ್ಕು. ನಿಮ್ಗೆ ಗೊತ್ತಿರುತ್ತೆ, ನಿಮ್ಗೆ ಹಳೆಯ ಕಾಲದಲ್ಲಿ ಆ ಕಲರ್ ಕಾಂಬಿನೇಷನ್ ಹೆಂಗಿರುತ್ತೆ ಆ ಥರ ಬಂದಿದೆ. ತುಂಬ ಕ್ಲಾಸಿ ಆಗಿದೆ.
body mustard colour, gold silver coat, silver
mustard ಇಲ್ಲಿ ಹಾಂ ಇಲ್ಲಿ ಬಾಡಿ ಮಾತ್ರ ಗೋಲ್ಡ್ಗೆ silver, ಗೋ ಇದು ಮಾತ್ರ ಗೋಲ್ಡ್ ಬಂದಿದೆ.
gold body మాత్రం గోల్డ్. ఆ ప్యాక్ వచ్చేసి pack mix silver
ಇಲ್ಲಿ mix ಮಾಡಿದ್ದಾರೆ, gold and silver mix ಮಾಡಿಬಿಟ್ಟು ಇಲ್ಲಿ ನೋಡಿದ್ದು ಒಂಥರ ಇದು ತುಂಬ ಚೆನ್ನಾಗಿದೆ, ಒಂಥರ ಶೇಡಿಂಗು ಭಾಳ ಚೆನ್ನಾಗಿದೆ. ಇಷ್ಟು ಕಾಸ್ಟ್ಲಿ ಸೀರೆ ಅನ್ನೋದ್ರಲ್ಲೂ ಇದನ್ನು ತೆಗೆದು ತೋರ್ಸ್ಲಿಕ್ಕಾಗಲಿ, ಇಲ್ಲಿ ಮುಟ್ಕೊಳ್ಳೋಕ್ಕೂ ಒಂದು ಸ್ವಲ್ಪ ಹೆದರಿಕೆ ಆಗುತ್ತೆ, ಅಷ್ಟು ಕಾಸ್ಟ್ಲಿ ಹೆಂಗಿದು ನಾನು ಹ್ಯಾಂಡಲ್ ಮಾಡೋದು ಅಂತ. ಅಣ್ಣ, ಇದು ఇది కొంచెం చూపించండి నా.
pure gold Madam, ಇದು hundred percent gold.
ఇది ಹಾಂ, ಇದು ಯಾಕೆ ನಾನು ಇದನ್ನೇ ಕೇಳಿದ್ದೀನಿ ಅಂದರೆ ವೀಕ್ಷಕರೇ, ಇದು ಫುಲ್ ಗೋಲ್ಡ್ ಆ್ಯಂಡ್ ಸಿಲ್ವರ್ ಅಷ್ಟೇ ಬಂದಿರೋದು. ಇದರಲ್ಲಿ ಒಂದು ಥ್ರೆಡ್ಡೂ ಸಹ ಸಿಲ್ಕ್ ಇಲ್ಲ, ರೇಷ್ಮೆ ಅನ್ನೋದು ಇಲ್ಲವೇ ಇಲ್ಲ, ಬರೀ ಜರಿನಲ್ಲೇ ಆಗಿರುವಂಥ ಒಂದು ಸೀರೆ ಇದು. ತುಂಬ ಚೆನ್ನಾಗಿದೆ. ಇಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಮನೆಯಲ್ಲಿ ಅವ್ರ ಮಕ್ಕಳು ಉಟ್ಕೊಳ್ತಾರಲ್ವ, ಆ ಥರ ಇದೆ ಸೀರೆ ಇದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಓ ಇಲ್ಲಿ ನೋಡಿ, ಇದು ತುಂಬ ಥರ ನೋಡಿ, ಮದುವೆ ಹುಡುಗಿಗಂತ ಇದು blouse, ಇದು ಪಲ್ಲು.
ఇది blouse madam, blouse. This is blouse. ఇది పళ్ళు.
ಹ್ಞೂ ಬ್ಯೂಟಿಫುಲ್. ಅಲ್ಲಿ ವೀವಿಂಗ್ ಆಗಲಿ, ಕಲರ್ ಕಾಂಬಿನೇಷನು ಭಾಳ ಚೆಂದ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಾನು ಸಿನಿಮಾದಲ್ಲೆಲ್ಲ ಅಷ್ಟೇ ನೋಡಿದ್ದು, ಈಗ ನೇರವಾಗಿ ಇದು ಚಿನ್ನ ಒಂದು ಸಿಲ್ವರ್ ಎರಡದ್ದೂ ಮಿಕ್ಸ್ ಮಾಡಿರೋ ಸೀರೆ ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಾ ಇದೆ. ಚೆನ್ನಾಗಿದೆ ವೀಕ್ಷಕರೇ ಇದು. ಇದು ನೋಡಿ, ಒಂದು ಕಾಂಟ್ರಾಸ್ಟ್ ಇತ್ತು, ಒಂದು ಫುಲ್ ಜರಿನಲ್ಲಿತ್ತು. ಇದು ಕಾಂಟ್ರಾಸ್ಟ್ self ಸಾರಿ ಸೆಲ್ಫ್ನಲ್ಲಿ ಬಂದಿರೋದು.
Contrast self self self
ಅಲ್ಲಿ ಒಳ್ಳೆ ಒಂದು ಲೈಟ್ ಲ್ಯಾವೆಂಡರ್ ಕಲರ್ಗೆ ಸಿಲ್ವರ್ ಸಿಲ್ವರ್ ಜರಿ ಬಂದಿದೆ. ಇಲ್ಲಿ ಗೋಲ್ಡ್ ಮಿಕ್ಸ್ ಆಗಿದೆ ಅಲ್ಲನಾ ಇದು?
gold border gold
ಹಾಂ, border ಯಾವಾಗಲೂ ಗೋಲ್ಡ್ ಬಂದರೆ, ಯಾಕಂದರೆ ಡಿಫ್ರೆನ್ಸ್ ಸ್ವಲ್ಪ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಅವರು ಇದು ದೊಡ್ಡದು ಆರೆಂಜ್ ಇದಿರ್ಬೋದು, ಇದು ಆರೆಂಜ್ ಬಾರ್ಡರ್ ಬಂದಿದೆ, ಅಲ್ಲಿ ಚಿಕ್ಕದು ಬಂದಿದೆ ಮೇಲಕ್ಕೆ. ತುಂಬಾ ಚೆನ್ನಾಗಿದೆ ಇದು ನೋಡಿ. ಇದು ಫ್ಲವರ್ ಎಲ್ಲ ಫ್ಲಾರಲ್ ಡಿಸೈನ್ ಬಂದಿದೆ. ಹ್ಞೂ ಇದು ಪಲ್ಲು. ಬ್ಲೌಸ್ ಎಲ್ಲಿ ಬರುತ್ತೆ? ಎಕ್ಕಡಿಸ್ದನ್ನ ಲೋಪಲೇಮೋ.
blouse లోపల.
ಹಾಂ, ಇದು ಇದು ಬ್ಲೌಸು.
This is ఇది ಬ್ಲೌಸ್.
ಹ್ಞೂ ಇದು ನಿಮ್ಗೆ ಕಾಣಿಸ್ತಾ ಇದೆ ಏನೋ, ಇಲ್ಲಿನೂ ವೀವಿಂಗ್ ಬಂದಿದೆ, ಇಲ್ಲಿನೂ ಟೆಕ್ಸ್ಚರ್ ಇದೆ. ಬರೀ ಪ್ಲೈನ್ ಅಲ್ಲ, ಸ್ಮಾಲ್ ಡಿಸೈನ್ಸ್ ಬಂದಿದೆ.
Small design small design ಬರ್
ಒಂದು ಸ್ವಲ್ಪ ಡಿಸೈನು ಜಾಲರಿ ಟೈಪು, ಜಾಲಿ ಡಿಸೈನ್ ಅಂತೀವಲ್ವ, ಆ ಥರ ಬಂದಿದೆ. ತುಂಬ ಚೆನ್ನಾಗಿ. ಇದಿಲ್ಲೂ ಅಷ್ಟೇ ದೊಡ್ಡದು, ಅಲ್ಲಿ ಸಣ್ಣದು ಬಂದಿದೆ. ಬ್ಯಾಕು ತೋಳ್ಗೂ ಅದು ಯೂಸ್ ಮಾಡ್ಕೋಬೋದು. ಇದು ನೋಡಿ, ಇದು ಫುಲ್ ಪಲ್ಲು ಬ್ಯೂಟಿಫುಲ್ ಆಗಿದೆ, ತುಂಬ ಕ್ಲಾಸಿ ಆಗಿದೆ. ರಾಯಲ್ ಲುಕ್ ಇದು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು, ತುಂಬಾ ಚೆನ್ನಾಗಿದೆ.
ఇది ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್ ಇದೊಂಥರ ಕಲರ್ ಕಾಂಬಿನೇಷನ್ ನೋಡಿ ವೀಕ್ಷಕರೇ, ಇದು ಎಷ್ಟು ಚೆನ್ನಾಗಿದೆ. ಇಲ್ಲಿ ಫುಲ್ ಫ್ಲಾರಲ್ ಡಿಸೈನ್ ಬಂದಿದೆ, ಇದೂ ಅಷ್ಟೇ ಸಿಲ್ವರ್ ಬಂದಿದೆ, ಇಲ್ಲಿ ಗೋಲ್ಡ್ ಜರಿ ಬಂದಿದೆ.
ಹ್ಞೂ
ಇದು ಪಿಂಕ್, ಪಿಂಕ್ ಅಂಡ್ ಪರ್ಪಲ್ಗೆ ಲೈಟ್ ಲಾ ಪರ್ಪಲ್ಗೆ ಲೈಟ್ಗೆ ಅಲ್ಲಲ್ಲಿ ಆ ಶೇಡ್ಸ್ ಬರಲಿಕ್ಕೆ ಅಂತ ಸ್ವಲ್ಪ ಡಾರ್ಕ್ ಶೇಡ್ಸ್ನಲ್ಲಿ ವೀವಿಂಗ್ ಮಾಡಿದ್ದಾರೆ.
వంగ వంగ purple purple light purple
ಇಲ್ಲಿ ತುಂಬ ಕಷ್ಟ ಇದೆ ಇದು, ಇದೆಲ್ಲ ತುಂಬ ಡಿಸೈನು ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಒಂಥರ ಒಂದೊಂದು ಕಲರ್ಸ್ ಯಾವ ರೆಗ್ಯುಲರಾಗಿ ಸಿಗೋ ಕಲರ್ ಅಲ್ಲ ಇದು, ಅಷ್ಟು ಚೆಂದ ಇದೆ ಮಾತ್ರ.
border చందనం.
ಹ್ಞೂ ನೋಡಿ ಏನು ಚೆನ್ನಾಗಿದೆ ಇದು. ಇದು ಕರೆಕ್ಟಾಗಿ ಬ್ಲೌಸ್ ಇದು ಮಾಡಿಕೊಂಡು ಉಟ್ಕೊಂಡ್ರಂತೂ ಅಷ್ಟು ಚೆನ್ನಾಗಿ. ಇಲ್ಲಿ ನೋಡಿ, ಇಲ್ಲಿ ನಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇದೆ ಅಂತಂದರೆ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಅಂದರೆ ಕ್ವಾಲಿಟಿ ನನಗೆ ಹೇಳಲಿಕ್ಕೆ ನಾನು ಅಷ್ಟು ಪ್ರೆಸ್ ಮಾಡಿ ಹೇಳ್ತಾ ಇರೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿ బాగుందన్న.
ಹ್ಞೂ
ಇಲ್ಲಿ ನೋಡಿ ವೀಕ್ಷಕರೇ, ಇದು ಒಂಥರ ಕಲರ್ ಕಾಂಬಿನೇಷನು ಭಾಳ ಚೆಂದ ಇದೆ. ಇದೊಂಥರ ಸಿ ಗ್ರೀನೋ ಸಿ ಬ್ಲೂ ಅಂತೀವಲ್ವ, ಆ ಥರ C ಗ್ರೀನ್ದು C ಗ್ರೀನ್ಗೆ ರಾಣಿ ರಾಣಿ ಪಿಂಕ್ ಕಲರ್ಗೆ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ಹಾಂ, sea green sea green sea green ರಾಣಿ ಕಲರ್, ಪಿಂಕ್ ಪಿಂಕ್.
ವೀವಿಂಗ್ ಎಲ್ಲ ಫುಲ್ ಫ್ಲಾರಲ್ ಡಿಸೈನ್ ಬಂದಿದೆ ತುಂಬ. ಇದು ಸೇಮ್ ಸಿಲ್ವರ್ ಆ್ಯಂಡ್ ಇದು ಗೋಲ್ಡ್ ಜ ಜರಿನಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನಮ್ಮ ಅಥೆಂಟಿಕ್ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಹಾಂ, ನೋಡಿದ್ದು ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ಬಂಚ್ ಬಂಚ್ ಫ್ಲವರ್ಸ್ ಎಲ್ಲ ಬಂದಿರೋದು ಒಂದು ಥರ. ಇದು ಪಲ್ಲು ಗ್ರ್ಯಾಂಡ್ ಲುಕ್ ಇದೆ. ಇಲ್ಲಿ ನೋಡಿ, ಇದು ಕಲರ್ ಶೇಡ್ ನೋಡಿದರೆ ನಿಮಗೆ ವಿಡಿಯೋದಲ್ಲಿ ಹೆಂಗಿದೆ ಗೊತ್ತಿಲ್ಲ, ಅಷ್ಟು ಚಂದ ಬರುತ್ತೆ. ಈ ಈ ಜರಿ ಈ ಕಲರ್ ಕಾಂಬಿನೇಷನ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಇಷ್ಟು ಕಾಸ್ಟ್ಲಿಯೆಸ್ಟ್ ಸ್ಯಾರಿ ಅಂತ. ರೆಗ್ಯುಲರಾಗಿ ಈ ಕಲರಲ್ಲಿ ಈ ಟೈಪಲ್ಲಿ ನಮಗೆ ಹುಡುಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇದು ಪ್ಯೂರ್ ಒಂದು ಸಿಲ್ಕು ಮತ್ತು ಗೋಲ್ಡ್ ಆ್ಯಂಡ್ ಸಿಲ್ವರ್ ಮಿಕ್ಸ್ ಮಾಡಿರಿ ನೇಯ್ದಿರುವಂಥ ಈ ಸೀರೆ ತುಂಬಾ ಸುಂದರವಾಗಿದೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ.
ಇದು ಬ್ಲೌಸ್.
ಇದು ಬ್ಲೌಸು ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು ಒಂದಿಷ್ಟು ಹಿಂಟ್ ಕೊಡ ಕೊಡಬಲ್ಲೆ. ನಾನು ಇಲ್ಲಿ ಸೀರೆಗಳೆಲ್ಲ ಒಂದು ಅಂದಾಜು ಅಂತಂತಂದರೆ ಒಂದು ನಲವತ್ತರಿಂದ ಒಂದು ಅರವತ್ತೈದು ಎಪ್ಪತ್ತುವರೆಗೂ ಇದೆ, ಅಷ್ಟು ಮಾತ್ರ ಹೇಳಬಲ್ಲೆ. ಯಾವ ಸೀರೆ ಯಾವ ಬೆಲೆ ಅಂತ ಹೇಳಿಕ್ಕಂತೂ ಕಷ್ಟ ಆಗುತ್ತೆ ವೀಕ್ಷಕರ, ಅದೊಂದು ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಓ, ಲೈಟ್ ಒಂದು ಪ್ಯಾರೆಟ್ ಗ್ರೀನ್. ಆದರೆ ಪ್ಯಾರೆಟ್ ಗ್ರೀನ್ ಅಂದರೆ ತುಂಬ ಆ ಥರ ಡಾರ್ಕ್ ಅಂತ ಅನ್ನಿಸೋದಿಲ್ಲ, ಒಳ್ಳೆ ಮೀಡಿಯಮ್ ಶೇಡಲ್ಲಿರುವಂತಹ ಒಂದು ಪೇಸ್ಟಲ್ ಕಲರ್ ಒಂದು ಗ್ರೀನ್ಗೆ ಒಳ್ಳೆ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ.
ಹ್ಞೂ
ಅದಕ್ಕೆ ತಕ್ಕ ಹಂಗೆ ಅದೇ ಶೇಡಲ್ಲಿ ಪಿಂಕ್ ಶೇಡ್ ತಗೊಂಡಿದ್ದಾರೆ. ಭಾಳ ಚೆನ್ನಾಗಿದೆ. ಇದು ಸೇಮ್ ಸಿಲ್ವರ್ ಆ್ಯಂಡ್ ಗೋಲ್ಡು. ಇದು ಜರಿನಲ್ಲಿ ಮಾತ್ರ ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗ್ತದೆ. ತುಂಬಾ ಚೆನ್ನಾಗಿದೆ. ಕೆಳಗಡೆ ಬಂದು ದೊಡ್ಡ ಬಾರ್ಡರ್ ಬರುತ್ತೆ, ಮೇಲೆ ಬಂದು ಸ್ವಲ್ಪ ಸಣ್ಣದು ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು ಕಲರ್ ಕಾಂಬಿನೇಷನ್ಸು ತುಂಬಾ ಚೆನ್ನಾಗಿದೆ. ಅಲ್ಲಿ ತುಂಬ ಖುಷಿ ಆಗುತ್ತೆ, ಎಷ್ಟು ಚೆನ್ನಾಗಿದೆ. ಇದು ಸೇಮ್ ಅಷ್ಟೇ. ಇದು ಪಲ್ಲು, ಇಲ್ಲಿ ಟೆಂಪಲ್ ಥರ ಫ್ಲವರ್ಸು, ಡೂಮ್ಸು ಎಲ್ಲ ತುಂಬ ಚೆನ್ನಾಗಿ ಒಂಥರ ಎಲ್ಲನೂ ಒಂಥರ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿರೋದು. ಒಂದು ಕಲ್ಲಿ ಇರೋದು ಇನ್ನೊಂದು ಕಡೆ ಇಲ್ಲ, ಸ್ವಲ್ಪ ಯೂನಿಕ್ಕಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು. ಇದು ಸೇಮ್ ಆ್ಯಸ್ ಯೂಶ್ವಲ್ ಈ ಪಲ್ಲು ಏನು ಬರುತ್ತೋ ಅದೇ ಕಲರು ಬ್ಲೌಸ್ ಇಲ್ಲಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಆ ಚಿನ್ನದ ಒಂದು ಮಿಶ್ರಣ ಕಲರ್ಗೆ ಸಿಲ್ಕ್ಗೆ ಮಿಕ್ಸ್ ಆಗಿದ್ದಕ್ಕೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅಷ್ಟು ಚೆನ್ನಾಗಿದೆ. ಭಾಳ ಚೆಂದ ಇದೆ. ಕ್ವಾಲಿಟಿ ಕ್ವಾಲಿಟಿ ಇಲ್ಲಿ ನೋಡಿದ್ದು ಎಷ್ಟು ಚೆನ್ನಾಗಿದೆ. ಇಲ್ಲಿ ಗೊತ್ತಾಗುತ್ತೆ ನಿಮಗೆ ಈ ಕ್ವಾಲಿಟಿ ಹೇಗಿದೆ ಹೆಂಗೆ ಅಂತ. ತುಂಬಾ ರಾಯಲ್ ಲುಕ್ ಇದು. ಲಕ್ಷ್ಮೀಪುತ್ರರು ಯಾರಾದರೂ ಇದ್ದರೆ ಆರಾಮ್ಸೆ ತಗೊಳ್ಳಿ, ಇಲ್ಲಿ ತುಂಬಾ ಚೆನ್ನಾಗಿದೆ, ಖುಷಿ ಆಗುತ್ತೆ. ಹಾಂ, ಇನ್ನೊಂದು ಸೀರೆ ನೋಡಿದ್ದು ಎಷ್ಟು ಚೆನ್ನಾಗಿದೆ.
ಇನ್ನೊಂದು ಕಲರ್ ಶೇಡ್ಸು ಒಂದು ಜಾಸ್ತಿ ಕಮ್ಮಿ ಆ ಥರ ಇಲ್ಲ, ತುಂಬ ಒಳ್ಳೆ ಕಲರ್ ಕರೆಕ್ಟ್ ಶೇಡ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಫ್ಲವರ್ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ, ಸ್ವಲ್ಪ ದೊಡ್ಡ ದೊಡ್ಡ ಫ್ಲವರ್ಸ್ ಮಾಡಿದ್ದಾರೆ. ಡಿಸೈನ್ ಸ್ವಲ್ಪ ಬೇರೆ ಇದೆ. ಇದು ಇದು ಸೇಮ್, ಇದು ಗ ಏನಂತೀರ ಗಟ್ಟಿ ಪಲ್ಲು ಅಂತೀವಲ್ಲ, ಅದು ಸೆಂಟ್ರಲ್ ಕೊಟ್ಬಿಟ್ಟು ಈ ಕಡೆ ಆ ಕಡೆ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ ಕೊಟ್ಟಿದ್ದಾರೆ. ಅದು ಅಷ್ಟೇ ಚಿಕ್ಕ ಬಾರ್ಡ್ರ್ ಕೊಟ್ಟಿದ್ದಾರೆ, ಇಲ್ಲಿ ಸ್ವಲ್ಪ ದೊಡ್ಡ ಬಾರ್ಡ್ರ್ ಬಂದಿದೆ. ಸೇಮ್ ಆ್ಯಸ್ ಯೂಶ್ವಲ್ ಇಲ್ಲಿ ಸಿಲ್ವರ್ ಜರಿ ಬಂದಿದೆ, ಇಲ್ಲಿ ಗೋಲ್ಡ್ ಜರಿ ಬಂದಿದೆ. ಇದು ನೋಡಿ, ಇದು ಬಾ ಎಷ್ಟು ಚೆನ್ನಾಗಿದೆ, ಬ್ಯೂಟಿಫುಲ್. ಇದು ಎಷ್ಟು ಕೆಲಸ ಇರುತ್ತಂದರೆ ಈ ವೀವರ್ಗೆ ಅಷ್ಟೊಂದು ಕೈ ಕೆಲಸ ಇದು ಅಷ್ಟು ಈಸಿ ಅಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಈ ವೀವಿಂಗ್ ಅನ್ನೋದು ಎಷ್ಟು ಅಂದರೆ ಪರಿಣಿತ ಏನು ಅನ್ನೋದು ಈಗ ಕೆಲಸದಲ್ಲಿ ಸೀರೆ ನೋಡಿದಾಗ ತುಂಬ ಚೆನ್ನಾಗಿದೆ. ಆ ಕ್ವಾಲಿಟಿ ಅನ್ನೋದು ಭಾಳ ಚೆಂದ ಇದೆ. ಇದು ಸೇಮ್ ಆ್ಯಸ್ ಯೂಶ್ವಲ್ ಇದರಲ್ಲೂ ಅಷ್ಟೇ ವೀವಿಂಗು ಡಿಸೈನ್ ಬಂದಿದೆ. ಇದು ಮಾಮೂಲು ಪ್ಲೈನ್ ಇಲ್ಲ ಬ್ಲೌಸಲ್ಲಿ, ಇದು ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ ನೋಡಿ ವೀಕ್ಷಕರೇ, ಇದು ತುಂಬಾ ಚೆನ್ನಾಗಿದೆ. అలా మీ ఏమంటారు ఈ వీవింగ్లో తయారైన చీరలు చూపించినందుకు మాకు చాలా సంతోషం ఉంది. ఎప్పుడు అంటే చేతిలో ఒక బంగారు చీరను చేతిలో పెట్టుకొని చూస్తుంటే మా ఆడపిల్లలే కదా, మాకు కొంచెం చాలా సంతోషం అవుతుంది.
అవును, అవునక్క, అవునక్క, అవును.
చాలా బాగున్నాయి చీరలు. ఇంతసేపు మీరు కూడా చాలా బిజీగా ఉన్నారు, వచ్చి మాకు ఇంత చూపించినందుకు, ఇవన్నీ మాకు కన్నుల పండగ చేసినందుకు మా ఛానల్ నుంచి thank you, thank you very much.
Okay, thank you madam. Okay madam.
ವೀಕ್ಷಕರೇ ನೋಡಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು, ಬಹಳನೇ ಚೆನ್ನಾಗಿದೆ. ಇಲ್ಲಿ ಹತ್ತಿರ ಬಂದು ನೋಡಿದಾಗ ಅದು ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ನಿಮ್ಗೆ ಅದು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ, ಅಥೆಂಟಿಕ್ ಆಗಿ ಯೂನಿಕ್ ಆಗಿ ಒಂದು ಏನಂದರೆ ಒಂದು ರಾಯಲ್ ಲುಕ್ ಕೊಡುತ್ತೆ, ರಿಚ್ ಲುಕ್ ಕೊಡುತ್ತೆ. ಡಿಸೈನ್ಸು ಕಲರ್ ಕಾಂಬಿನೇಷನ್ಸ್ ಎಲ್ಲನೂ ಬಹಳ ಚೆನ್ನಾಗಿದೆ. ಹಾಗಾಗಿ ಇದನ್ನು ನೀವು ನೋಡ್ತೀರಾ, ತಗೊತೀರಾ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಒಳ್ಳೆಯ ಒಂದು ಎಪಿಸೋಡ್ ಜೊತೆ ಮತ್ತೆ ನಿಮ್ಮ ಜೊತೆ ಭೇಟಿ ಹಾಕ್ತೀನಿ. ಮತ್ತು ನನ್ನ ಚಾನಲ್ನ ಯಾರು ಮೊಟ್ಟ ಮೊದಲಾಗಿ ನೋಡ್ತಾ ಇದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.